ಸ್ವಲ್ಪ ಅಧಿಕ ಪ್ರಸಂಗ ಆಯಿತು. ಅದು ಸುಟ್ಟೋದ ಪಾರ್ಟ್ ಉಂಟಲ್ಲ ಅಲ್ಲಿ, ನಾನು ಅದನ್ನು ಹಾಗೆ ಟೀ ಶರ್ಟ್ ಹಾಕ್ಕೊಂಡು ಬಿಟ್ಟೆ ಆಯಿತಾ. ಅದು ಫ್ರಿಕ್ಷನ್ ಆಗಿ ಆಗಿ ಅದರಲ್ಲಿ ಸ್ವಲ್ಪ ನೀರು ಕಟ್ಟಲಿಕ್ಕೆ ಸ್ಟಾರ್ಟ್ ಆಗಿದೆ ಮಾರ್ರೆ. ಒಂದು ಆಯಿಂಟ್ಮೆಂಟ್ ತಗೊಂಡು ಮನೆಗೆ ಹೋಗಿ ಆರಾಮ್ಸೆ ಬಟ್ಟೆ ಎಲ್ಲ ಬಿಚ್ಕೊಂಡು ಗಾಳಿಗೆ ಕೂತ್ಕೊಳ್ಳುವ, ಇಲ್ಲದ್ರೆ ಬೇರೆ ಎಂಥ ಆಪ್ಷನ್ ಇಲ್ಲ. ಉರಿಲಿಕ್ಕೆ ಶುರುವಾಗಿದೆ, ಪ್ಲಸ್ ನೀರು ಕಟ್ಟಲಿಕ್ಕೆ ಶುರುವಾಗಿದೆ. ಇಲ್ಲಿ ಒಂದು ಸ್ವಲ್ಪ ನೋಡಿ, ಇದೆಲ್ಲ ಅದು ನೀರು ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದರಿಂದ ಅದು ನೋಡಬೇಕಾದ್ರೆ ನನಗೆ ನೆನಪಾಯಿತು, ಓ ಇದು ಆಗಿದೆ ಎಲ್ಲ ಹೇಳ್ಕೊಂಡು ಹೀಗೆ ತೆಗೆದ್ರೆ ಉಂಟಲ್ಲ, ಸರಿ ಗುಳ್ಳೆ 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 ಬಂದಿದೆ ನೀರು ಗುಳ್ಳೆ. ಈ ನಮೂನೆ ಬಾಯ್ಲ್ಸ್ ಆಗಿ ಹೋಗಿದೆ ಮಾರ್ರೆ, ಇದು ಎಂತ ಮಾಡೋದೇಳಿ ಅರ್ಥ ಆಗ್ತಾ ಇಲ್ಲ. ಶ್ಯೆ, ನಿನ್ನೆ ಹೆಚ್ಚೆಂತ ಮಾಡಲಿಕ್ಕಾಗಲಿಲ್ಲ. ಮನೆಗೆ ಬಂದದ್ದು ಟೀ ಶರ್ಟ್ ತೆಗೆದದ್ದು ಮಲಗಿದ್ದು ಅಷ್ಟೇ. ಫ್ಯಾನಿಗೆ ಎ ಸಿ ಹಾಕ್ಕೊಂಡು ಮಲಗಿದೆ. ಸೊ ಎಷ್ಟು ಅದು ಡ್ರೈ ಆಗ್ತದೆ ಅಷ್ಟು ಡ್ರೈ ಆಗಲಿ ಹೇಳ್ಕೊಂಡು. ಫಸ್ಟಿಗೆ ಬಾಯ್ಲ್ಸ್ ಆಗ್ಲಿಕ್ಕೆ ಬಂತು, ಬಾಯ್ಲ್ಸ್ ಆಗಲಿ ಈ ನಮೂನೆ ಆಯಿತು. ಮತ್ತು ಒಂದು ಸತಿ ಫುಲ್ಲು ನೀರು ಹೋಯಿತು. ಈಗ ಒಂದು ಸ್ವಲ್ಪ ಅದು ಸ್ಕಿನ್ ಡ್ರೈ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಆದ್ದರಿಂದ ನೋಡುವ, ಇವತ್ತು ಒಂದಿನ ಫುಲ್ ರೆಸ್ಟ್ ಕೊಡುವ, ನಾಳೆ ಬೇರೆ ಕೆಲಸ ಉಂಟು, ಸೊ ಅದಕ್ಕೆ ಹೋಗ್ಲಿಕ್ಕುಂಟು. ಆದ್ದರಿಂದ ಇವತ್ತಿನ ಬ್ಲಾಗ್ ಇಷ್ಟೇ. ನಾನು ಹೆಚ್ಚು ಅಪ್ಡೇಟ್ ಒಂದು ಮಾಡಿಬಿಡುವ ಹೇಳ್ಕೊಂಡು, ಅದಕ್ಕಿಂತ ಹೆಚ್ಚು ಮಾಡುವ ಈಗ ತ್ರಾಣ ಸಹ ಇಲ್ಲ. ಮತ್ತು ಅದು ಅಧಿಕ ಪ್ರಸಂಗ ಸಹ ಬೇಡ ಹೇಳ್ಕೊಂಡು ಹಾಗೆ ಇವತ್ತಿಗೆ ಇಷ್ಟೇ ಇರಲಿ. ನಾಳೆ ಪುನಃ ಎಂತಾದರೂ ಮಾಡುವ.